ಕನ್ನಡದ ಅದ್ಭುತವಾದ ನಾಯಕಿ ನಟಿ ಅಂತಂದರೆ ಅದು ಭವ್ಯ ಅವರು ಅಂತಲೇ ಹೇಳ್ಬೋದು. ಹೌದು, ಭವ್ಯ ಅವರು SP song ಏನದ ಮೂಲಕ ಬಂದಂಥವರು. ಹಾಗೆ ಅದರಲ್ಲಿ ಒಳ್ಳೆ ಬ್ರೇಕ್ ಕೂಡ ಅವರಿಗೆ ತಂದು ಕೊಟ್ಟಿತ್ತು. ಸರಿ, ಇಂಥ ಭವ್ಯ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಕಳಿಸಿದ್ರೆ. SP ಸಾಂಗ್ಲಿನ ಭಾಗ 1, ಭಾಗ 2ರಲ್ಲಿ ಅಭಿನಯ ಮಾಡಿದಂಥ ಇವರು ಇನ್ಸ್ಪೆಕ್ಟರ್ ವಿಕ್ರಮ್ ಎಂಬರು ಕೂಡ ಮೂಲಕ ಅಭಿನಯ ಮಾಡಿದರು. ನಂತರ ವಿಷ್ಣುವರ್ಧನ್ ಅವರ ಜೊತೆ ನೀ ಬರೆದ ಕಾದಂಬರಿ ಸಿನಿಮಾದಲ್ಲೂ ಕೂಡ ಅಭಿನಯಿಸಿದರು. ನಂತರ ಕೃಷ್ಣ ನೀ ಬೇಗನೆ ಬಾರೋ, ಕರ್ಣ, ಹೀಗೆ ಸಾಕಷ್ಟು ಸಿನಿಮಾಗಳು ಅವ್ರಿಗೆ ಅತಿ ದೊಡ್ಡ ಹೆಸರು ಕೂಡ ತಂದು ಕೊಡ್ತು ಭವ್ಯ ಅವರಿಗೆ. ಹಾಗೆ ಭವ್ಯ ಅವರು ಕೂಡ ನೋಡಲು ಕೂಡ ತುಂಬಾ ಮುದ್ದಾಗಿರುವಂಥ ಚೆಲುವೆ ಅಂತಲೂ ಕೂಡ ಹೇಳ್ಬೋದು. ಇದು ಅದ್ಭುತವಾದಂಥ ನಾಯಕ ನಟಿ ಇನ್ನಿಲ್ಲ ಅಂದರೆ ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ಇನ್ನು ಚಿತ್ರರಂಗದಿಂದ ಸುಮಾರು ಈಗಾಗಲೇ ದೂರ ಉಳಿದ 20 ವರ್ಷಗಳೇ ಕಳೆದಿವೆ. 2005ರಲ್ಲಿ ಅವರು ಕೊನೆಯ ಮಾಡಿದ್ರು ಅಂತ ಹೇಳ್ಬೋದು. ದಂಡುಪಾಳ್ಯ ಸಿನಿಮಾದಲ್ಲಿ ಅವರ ಕೊನೆಯ ಅಭಿನಯ ಕೂಡ ಆಗಿತ್ತು. ಇದಾದ ನಂತರ ಸಿನಿಮಾ ರಂಗದಲ್ಲಿ ಅಷ್ಟಾಗಿ ಕಾಣಸಿಗಲಿಲ್ಲ ಕೂಡ. ಅಲ್ಲೊಂದು ಇಲ್ಲೊಂದು ರಿಯಾಲಿಟಿ ಶೋಗಳಲ್ಲಿ ಕಾಣಸಿಕ್ಕಿದ್ದು ಬಿಟ್ಟರೆ ಮತ್ತೆಲ್ಲೂ ಕಾಣಸಿಗಲಿಲ್ಲ. ಸರಿ, ಅವರು ಕೂಡ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಪತಿಯ ಉದ್ಯಮದ ಕಡೆ ಜಾಸ್ತಿ ಒಲವನ್ನು ಕೂಡ ತೋರಿಸಿದ್ದಾರೆ. ಸದ್ಯ ಈಗ ಅವರು ಆಂಧ್ರದಲ್ಲಿ ಈಗ ವಾಸವಾಗಿದ್ದಾರೆ. ನಟಿ ಭವ್ಯಗೌಡರು, ನೀವು ಕೂಡ ಕನ್ನಡ ಚಿತ್ರರಂಗದಲ್ಲಿ ಮಿಸ್ ಮಾಡ್ತೀರಾ? ಹಾಗಾದ್ರೆ ನೀವು ಕೂಡ ಖಂಡಿತ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ.